ನಿಮ್ಮ ದೇಹದ ಉಷ್ಣತೆ ಹೆಚ್ಚಾಗಿದೆಯಾ? ಈ ರೀತಿ ಮಾಡಿ.
Welcome to my YouTube channel. ಯಾರೆಲ್ಲ ಯಾರ ಚಾನಲ್ ಸಬ್ಸ್ಕ್ರೈಬ್ ಹಾಕ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತು ಅಂಗನವಾಡಿಗೆ ಹೋಗ್ತಿದ್ದೀನಿ. ಅಮ್ಮ.
Welcome ಬಂಗಾರ. ಡನ್. ಜಾಣ ಮಗಳಲ್ವ ನೀನು?
ಕೊಡಿ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ಒಂದು ಟೈಮಲ್ಲಿ ತುಂಬ ಬಿಸಿಲಿರೋ ಕಾರಣ ಜಾಸ್ತಿ ನೀರನ್ನ ಕುಡಿಯೋಕ್ಕಾಗ್ತಾ ಇರೋಲ್ಲ, ಹಾಗಾಗಿ ಹೀಟು ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಹೀಟನ್ನ ಕಡಿಮೆ ಮಾಡೋದಕ್ಕೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಟಿಪ್ಸ್ನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇವತ್ತು ಬೇಗ ಎದ್ದೇಳೋಣ ಅಂತ ಅಂದ್ಕೊಂಡೆ, ಎದ್ದೇಳೋಕ್ಕಾಗಲಿಲ್ಲ. ಒಂದು 6:30 6:45ಗೆಲ್ಲ ಎದ್ದೆ. ಸೊ ಇನ್ನೇನು ಟೈಮ್ ಆಗಿತ್ತು, ಹಾಗಾಗಿ ಚಿಕ್ಕದಾಗಿ ಸೂಪರಾಗಿರುವಂತಹ ಒಂದು ರಂಗೋಲಿನ ಹಾಕ್ಕೊಂಡೆ. ರಂಗೋಲಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ಫ್ರೆಂಡ್ಸ್. ಮನೆಯಲ್ಲಿ ಕೆಲ್ಸಕ್ಕೆ ಹೋಗೋರಿದ್ದಾರೆ ಅಥವಾ ಸ್ಕೂಲಿಗೆ ಹೋಗೋರಿದ್ದಾರೆ ಅಂತ ಅಂದರೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಬೇಕಾಗುತ್ತೆ. ಸೊ ಇವತ್ತು ನಾನು ಎದ್ದಿದ್ದು ಲೇಟ್ ಆಯಿತು. ಇನ್ನು ನನ್ನ ಮಗಳು ಎದ್ದು ನೋಡಿದ್ರೆ ಅಮ್ಮ ರಂಗೋಲಿನೇ ಹಾಕಿಲ್ಲ ಅಂತ ಅಂದ್ಕೊತಾಳೆ. ಸೊ ಹಾಗಾಗಿ ಚಿಕ್ಕದಾಗಿರುವಂತಹ ಒಂದು ರಂಗೋಲಿನ ಹಾಕಿದೆ. ರಂಗೋಲಿನ ಹಾಕಿ ಒಳಗಡೆ ಬಂದು ನಾನು ಪ್ರತಿದಿನ ಬಿಸಿನೀರು ಕುಡಿಯೋ ಅಭ್ಯಾಸನ ಇಟ್ಕೊಂಡಿದ್ದೀನಿ. ಸೊ ಬಿಸಿನೀರು ಕುಡಿಯೋದ್ರಿಂದ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ರಾತ್ರಿ ಏನಾದರೂ ಊಟ ಜೀರ್ಣ ಆಗಿಲ್ಲ ಅಂತ ಅಂದರೆ ಬೆಳಗಿನ ಟೈಮು ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿಯೋದ್ರಿಂದ ನಮಗೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಸೊ ಹಾಗೆಯೇ ಗ್ಯಾಸ್ಟ್ರಿಕ್ ಕೂಡ ಆಗೋದಿಲ್ಲ. ಅದೇ ರೀತಿ ನನ್ನ ಮಗಳಿಗೂ ಕೂಡ ಬಿಸಿನೀರು ಕುಡಿಯೋ ಅಭ್ಯಾಸನ ಮಾಡಿದ್ದೀನಿ. ಅವಳು ಕೂಡ ಬಿಸಿನೀರನ್ನ ಕುಡಿತಾಳೆ. ದಪ್ಪ ಇರೋರು ಸಣ್ಣ ಆಗಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಇದೇ ಬಿಸಿ ನೀರಿಗೆ ಸ್ವಲ್ಪ ಜೇನುತುಪ್ಪ ಹಾಗೆಯೇ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಕುಡಿಯೋದ್ರಿಂದ ವೆಯ್ಟು ಕಡಿಮೆ ಆಗ್ತಾ ಬರ್ತಾರೆ. ಇನ್ನು ಪ್ರತಿದಿನ ಈ ರೀತಿ ಮಾಡೋದ್ರಿಂದ ನಿಮಗೇನಾದರೂ ಹೀಟ್ ಆಗುತ್ತೆ ಅಂತ ಅನಿಸಿದ್ರೆ ವಾರದಲ್ಲಿ 3 ದಿನ ತೊಗೊಂಡ್ರೂ ಕೂಡ ನಡೆಯುತ್ತೆ, ಏನು ತೊಂದರೆ ಇಲ್ಲ. ನಾನು ಬಿಸಿನೀರೆಲ್ಲ ಕುಡಿದು ಬೆಳಗಿನ ತಿಂಡಿಗೆ ಅಂತ ಹೇಳಿಬಿಟ್ಟು ಆನಿಯನ್ ರೈಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಆ ಒಂದು ತಿಂಡಿ ಮಾಡೋದಕ್ಕೆ ಅನ್ನನ ಮೊದಲನೇ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನಾನು ಒಂದು ಕಡೆಗೆ ಅನ್ನನ ಮಾಡೋದಕ್ಕೆ ಅಂತ ಇಟ್ಕೊಂಡೆ. ಇನ್ನು ವಿಷಲ್ ಹೋದ ತಕ್ಷಣವೇ ರೈಸ್ನ ಹಾಕಿ ಕಲಿಸ್ಕೊಳ್ಳೋದ್ರಿಂದ ಮುದ್ದೆ ಮುದ್ದೆ ಆಗುತ್ತೆ. ವಿಷಲ್ ಆಗಿ ಸ್ವಲ್ಪ ಹೊತ್ತು ಆದಮೇಲೆ ನಾವು ರೈಸ್ನ ಹಾಕಿ ಕಲಿಸ್ಕೊಳ್ಳೋದ್ರಿಂದ ನಮಗೆ ಹುಡಿ ಹುಡಿಯಾಗಿ ಚೆನ್ನಾಗಿ ಆಗುತ್ತೆ. ಹುಡಿ ಹುಡಿಯಾಗಿತ್ತು ಅಂತ ಅಂದರೆ ನಮಗೆ ಕಲಸೋದಕ್ಕೆ ಚೆನ್ನಾಗಾಗುತ್ತೆ, ಹಾಗೆಯೇ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬಿಸಿ ಎಷ್ಟಿರಬೇಕು ಅಂತ ಅಂದರೆ ತುಂಬಾ ಬಿಸಿ ಇರಬಾರ್ದು, ಹಾಗೆಯೇ ತಣ್ಣಗೂ ಕೂಡ ಇರಬಾರ್ದು. ಮೀಡಿಯಮ್ ಆಗಿ ಬಿಸಿ ಇದ್ದರೆ ಸಾಕಾಗುತ್ತೆ. ಇನ್ನು ಈ ಒಂದು ರೆಸಿಪಿನ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಆ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಬೋದು ಹೇಗೆ ಮಾಡೋದು, ಏನೇನೆಲ್ಲ ಬೇಕು, ಎಷ್ಟೆಷ್ಟು ಹಾಕಬೇಕು ಅನ್ನೋದನ್ನು.
ತಿಂಡಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಈ ಒಂದು ತಿಂಡಿನ ಮಾಡೋದಕ್ಕೆ ತುಂಬ ಟೈಮ್ ಏನು ಬೇಕಾಗೋದಿಲ್ಲ, ಬೇಗನೆ ಆಗುತ್ತೆ. ಹಾಗೆಯೇ ತುಂಬಾ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ಇನ್ನು ನಮ್ಮನೆಯವರು ಮತ್ತು ನನ್ನ ಮಗಳು ಎದ್ದಿರಲಿಲ್ಲ. ಸೊ ಅವರೆದ್ದೇಳೋ ಅಷ್ಟರೊಳಗಡೆ ನಾನು ತಿಂಡಿ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ಮಾಡಿಕೊಂಡೆ. ಇನ್ನೇನು ತಿಂಡಿ ಎಲ್ಲ ರೆಡಿ ಆಗಿತ್ತು, ಅಷ್ಟರೊಳಗಡೆ ನನ್ನ ಮಗಳು ಎದ್ಲು.
ಕರಾಗ್ರೆ ವಸತೆ ಲಕ್ಷ್ಮೀ, ಕರಮುಚ್ಚೆ ಚಡಪತಿ, ಕರಮೂಲೆ ಸ್ನಿತೆ ಗೌರಿ, ಪಪಾತಿ ಕರದರ್ಶನಂ ಒಳ್ಳೆ ಮಾಡಪತ ಶಿವನೋಪಸುತಿ. ಓಂ ಶಾಂತಿ ಶಾಂತಿ.
ಗುಡ್ ಮಾರ್ನಿಂಗ್ ಮಗಳೇ.
Good morning.
ಬೆಳಗ್ಗೆ ಎದ್ದ ತಕ್ಷಣ ಕರಾಗ್ರೆ ವಸತಿ ಹೇಳೋ ಅಭ್ಯಾಸನ ಮಾಡಿದ್ದೀನಿ ಅವಳಿಗೆ. ಕರಾಗ್ರೆ ವಸತಿ ಎಲ್ಲ ಹೇಳಿ ಆದಮೇಲೆ ಅವಳನ್ನ ಕರ್ಕೊಂಬಂದು ಅವಳಿಗೆ ಒಂದು ಗ್ಲಾಸ್ ಹಾಲು ಹಾಗೆಯೇ ನಮಗೆ ಕಾಫಿನ ಮಾಡಿಕೊಂಡೆ. ನಮ್ಮನೆಯವ್ರಿಗೆ ಟೀ ಅಂದರೆ ಇಷ್ಟ, ಕಾಫಿ ಅಂದರೆ ಅಷ್ಟಾಗಿ ಕುಡಿಯೋದು ಕಡಿಮೆ. ನನಗೆ ಕಾಫಿ ಅಂದರೆ ಇಷ್ಟ, ಟೀನ ನಾನು ಕುಡಿಯೋದಿಲ್ಲ, ಯಾವಾಗಲೂ ಒಂದು ಟೈಮ್ ಅಷ್ಟೇ ಕುಡಿಯುವಂಥದ್ದು. ಸೊ ಅವ್ರಿಗೂ ಕಾಫಿ ಎಲ್ಲ ಕೊಟ್ಟು ನಾನು ಕಾಫಿ ಎಲ್ಲ ಕುಡಿದು ನನ್ನ ಮಗಳಿಗೆ ಹಾಲು ಕುಡಿಸಿ ಪಾತ್ರೆ ಎಲ್ಲ ತೊಳ್ಕೊಂಬಂದು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿ ಆಮೇಲೆ ಒಳಗಡೆ ತೊಗೊತೀನಿ. ನಮ್ಮನೆಯವ್ರಿಗೆ ತಿಂಡಿನ ಹಾಕ್ಕೊಟ್ಟು ಲಂಚ್ ಬಾಕ್ಸ್ನ ರೆಡಿ ಮಾಡಿದೆ. ಹಾಗೆಯೇ ನಾನು ಕೂಡ ತಿಂಡಿನ ತಿನ್ಕೊಂಡೆ. ಹೇಗಿದ್ರೂ ಅವಳು ತಿನ್ನೋದು ಲೇಟು ಅಂತ ಅವಳಿಗೆ ಸ್ವಲ್ಪ ನಿಧಾನವಾಗಿ ತಿನ್ನಿಸ್ಕೊಂಡು ಅವಳನ್ನ ಅಂಗನವಾಡಿಗೆ ರೆಡಿ ಮಾಡಿಕೊಂಡೆ.
Welcome to my YouTube channel. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಇವತ್ತು ಅಂಗನವಾಡಿಗೆ ಹೋಗ್ತಿದ್ದೀನಿ.
ಅಂಗನವಾಡಿಗೆ ರೆಡಿ ಆದಮೇಲೆ ಮನೆಯೊಳಗಿಂದನೇ ಬ್ಯಾಗ್ ಹಾಕೊಂಡು ಹೋಗ್ತಿದ್ಲು. ಇವತ್ತು ಬ್ಯಾಗ್ ಹಾಕಿರಲಿಲ್ಲ, ಹಾಗೆ ಆಚೆಗೆ ಹೋಗ್ಬಿಟ್ಲು. ನೆನಪು ಮಾಡ್ಕೊಂಬಂದು ಬ್ಯಾಗ್ ಕೊಡಿ ಅಂತ ಕೇಳ್ತಿದ್ದಾಳೆ.
ನಮ್ಮ ಬ್ಯಾಗ್ ಕೊಡಿ.
ತಗೊಳ್ಳಿ.
Thanks.
Welcome ಬಂಗಾರ.
Welcome.
Done. ಇನ್ನು ಅವಳನ್ನ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಯಾಕೋ ಸ್ವಲ್ಪ ಹೀಟ್ ಅನ್ನಿಸ್ತಾ ಇತ್ತು, ಹಾಗಾಗಿ ಅಂಬ್ಲಿನ ಮಾಡೋಣ ಅಂತ ಅಂದ್ಕೊಂಡೆ. ಈರುಳ್ಳಿ, ಸಾಂಬಾರು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ರಾಗಿ ಹಿಟ್ಟು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೊಸರು ಇದಿಷ್ಟು ಹಾಕಿ ಅಂಬ್ಲಿನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಬ್ಲಿನ ಮಾಡೋದಕ್ಕೆ ಒಂದು ಪಾತ್ರೆಗೆ 2 ಗ್ಲಾಸಷ್ಟು ನೀರನ್ನ ಹಾಕಿ ಅದಕ್ಕೆ ನಾನು ರುಚಿಗೆ ಉಪ್ಪನ್ನ ಹಾಕಿದ್ದೀನಿ. ಉಪ್ಪನ್ನ ಹಾಕಿ ಅದನ್ನು ಮಳ್ಳಿ ಅಂತ ಬಿಟ್ಟಿದ್ದೀನಿ. ಅದು ಮಳ್ಳು ಅಷ್ಟರೊಳಗಡೆ ಈ ಕಡೆ ಒಂದು ಬೌಲ್ಗೆ ತೊಗೊಂಡಿರುವಂತಹ ರಾಗಿ ಹಿಟ್ಟನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಗಂಟಿಲ್ದಿರೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಇಲ್ಲಿ ಗಂಟು ಮಾಡ್ತು ಅಂತ ಅಂದರೆ ಅಂಬ್ಲಿಯಲ್ಲಿ ಗಂಟಾಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸ್ಪೂನಲ್ಲಿ ಕಲಸೋದಕ್ಕೆ ಆಗೋದಿಲ್ಲ ಅಂತ ಅಂದರೆ ಕೈಯಲ್ಲೂ ಕೂಡ ಕಲಿಸ್ಬೋದು. ನಾನಿಲ್ಲಿ ಸ್ಪೂನಲ್ಲೇ ಕಲಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೂ ಗಂಟಿಲ್ದಿರೋ ರೀತಿ ಕಲಿಸ್ಕೊಂಡ್ರೆ ನಮಗೆ ಅಂಬ್ಲಿ ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ನಾನು ಇಷ್ಟು ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಕಲಸೋ ಅಷ್ಟರೊಳಗಡೆ ಈ ಕಡೆ ನೀರು ಚೆನ್ನಾಗಿ ಮಳ್ತಾ ಇತ್ತು. ಮಳ್ತಾ ಇರೋಂತಹ ನೀರಿಗೆ ನಾವು ಕಲಸಿಟ್ಕೊಂಡಿರುವಂತಹ ರಾಗಿ ಸರಿನ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆ ಒಂದು ಸರಿನ ಹಾಕಿದ ಮೇಲೆ ನೀರು ಕಡಿಮೆ ಹಾಕಿ ರಾಗಿ ಸರಿನ ಜಾಸ್ತಿ ಹಾಕಿದ್ರಿ ಅಂತ ಅಂದರೆ ಅದು ತಳ ಹಿಡ್ದಂಗೆ ಆಗಿಬಿಡುತ್ತೆ. ಒಂದು ಸ್ಪೂನಲ್ಲಿ ತಿರುಗಿಸ್ಕೊತ ಇರಬೇಕಾಗುತ್ತೆ. ಸೊ ನಾನಿಲ್ಲಿ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. 2 ಗ್ಲಾಸಷ್ಟು, ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸಷ್ಟು ಅಂಬ್ಲಿ ಹಾಕುವಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಇದನ್ನು ಹಾಕಿ ನಾವು ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕಾಗುತ್ತೆ. ಇನ್ನು ಇದನ್ನು ಎಷ್ಟು ಬೇಯಿಸ್ಕೋಬೇಕು ಅಂತ ನಿಮಗೇನಾದರೂ ಗೊತ್ತಿಲ್ಲ ಅಂತ ಅಂದರೆ ಒಂದು 4-5 ಕುದಿ ಮೇಲೆ ಬರಬೇಕು, ಅಷ್ಟು ಬೇಯಿಸ್ಕೊಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಇನ್ನು ನೀವೇನಾದರೂ ಕಡಿಮೆ ಬೇಯಿಸ್ಕೊಂತು ಅಂದರೆ ಅಸಗ್ಲು ಅಸಗ್ಲು ಥರ ಅಂತ ಅನಿಸುತ್ತೆ, ಅಂದರೆ ಹರೆ ಬರೆ ಬೇಯಿಸ್ಕೊಂಡಂಗಾಗುತ್ತೆ. ಒಂದು 4ರಿಂದ 5 ಕುದಿ ಬೇಯಿಸ್ಕೊಂತು ಅಂತ ಅಂದರೆ ನಿಮಗೆ ಚೆನ್ನಾಗಿ ಬೆಂದಿರುತ್ತೆ, ಅಂಬ್ಲಿ ರೆಡಿ ಆಗುತ್ತೆ. ಇವಾಗ ಅಂಬ್ಲಿ ರೆಡಿಯಾಗಿದ್ದಾಗಿದೆ. ಇದನ್ನು ಗ್ಯಾಸ್ ಆಫ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇನ್ನು ಅಂಬ್ಲಿಗೆ ಜೀರಿಗೆ ತೊಗೊಂಡಿದ್ವಿ. ಆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಶುಂಠಿನ ನಾನು ಸಣ್ಣದಾಗಿ ಚೆಚ್ಕೊತಾ ಇದ್ದೀನಿ. ಜೀರಿಗೆನ ಸಣ್ಣದಾಗಿ ಪುಡಿ ಮಾಡ್ಕೊತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿನ ಚೆಚ್ಕೊತಾ ಇದ್ದೀನಿ. ಅಂಬ್ಲಿನ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಸಾಲಾನ ಹಾಕ್ಕೋಬೇಕಾಗುತ್ತೆ. ಇನ್ನು ಉಳಿದಿರೋದನ್ನು ಹಾಗೆ ಇಟ್ಕೊಂಡ್ರೆ ರಾತ್ರಿ ಬೇಕಾದ್ರೂ ಕುಡಿಬೋದು. ಇವಾಗ ನಾನಿಲ್ಲಿ 1 ಗ್ಲಾಸಷ್ಟು ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಜಜ್ಜಿರುವಂತಹ ಶುಂಠಿ ಬೆಳ್ಳುಳ್ಳಿ ಹೆಚ್ಕೊಂಡಿರುವಂತಹ ಸಾಂಬಾರು ಸೊಪ್ಪನ್ನು ಹಾಕಿ, ಹಾಗೆಯೇ ಅದಕ್ಕೆ ಜೀರಿಗೆನ ಹಾಕಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾವು ಮೊಸರು ತೊಗೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಜ್ಜಿಗೆನ ಮಾಡ್ಕೊಳ್ಳೋಣ. ಮಜ್ಜಿಗೆ ಮಾಡಿಕೊಂಡು ಆ ಒಂದು ಮಜ್ಜಿಗೆನ ಅಂಬ್ಲಿ ತಣ್ಣಗಾದಮೇಲೆ ಆ ಅಂಬ್ಲಿ ಒಳಗಡೆ ಹಾಕ್ಕೋಬೇಕಾಗುತ್ತೆ. ಬಿಸಿ ಇರುವಾಗ ಹಾಕ್ಕೊಳ್ಳೋದ್ರಕ್ಕಿಂತ ತಣ್ಣ ಆದಮೇಲೆ ಹಾಕ್ಕೊಂಡ್ರೆ ನಮಗೆ ಚೆನ್ನಾಗಾಗುತ್ತೆ. ಮಜ್ಜಿಗೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಒಂದು ಲೋಟ ತೊಗೊಂಡು ಮೇಲೆ ಕೆಳಗೆ ಮಾಡಿದ್ರೂ ಕೂಡ ಆಗುತ್ತೆ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಯಾವುದ್ರಲ್ಲಿ ಕುಡಿತೀರಾ, ಇವಾಗ ಒಂದು ತಟ್ಟೆಯಲ್ಲಿ ಕುಡಿತೀರಾ ಅಥವಾ ಲೋಟದಲ್ಲಿ ಕುಡಿತೀರಾ, ಯಾವುದ್ರಲ್ಲಿ ಕುಡಿತೀರಾ ಅದಕ್ಕೆ ಸರ್ವ್ ಮಾಡಿಕೊಂಡು ಲಾಸ್ಟಲ್ಲಿ ಹಸಿ ಈರುಳ್ಳಿನ ಹಾಕ್ಕೊಂಡು ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿನ ಆಪ್ಷನ್ನು ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನು ಬೇಡ. ಹಾಗೆಯೇ ಶುಂಠಿನೂ ಕೂಡ ಹೌದು, ಶುಂಠಿ ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ. ಶುಂಠಿ ಹಾಕ್ಕೊಳ್ಳೋದ್ರಿಂದ ನಮಗೆ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈರುಳ್ಳಿನೂ ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಿಂದೆ ಎಲ್ಲ ನಮ್ಮ ಅಜ್ಜಿಯವರು ಗ್ಯಾಸ್ಟ್ರಿಕ್ ಅಂದರೆ ಎದೆ ಒತ್ತದಂಗಾಯಿತು ಅಂದರೆ ಈರುಳ್ಳಿನ ತಿಂತಾಯಿದ್ರು. ಇವಾಗ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವಂತಹ ಅಂಬ್ಲಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಮಾಡಿ ವಾರದಲ್ಲಿ 3 ದಿನನಾದ್ರೂ ಮಾಡಿಕೊಂಡು ಕುಡಿದ್ರೆ ನಮ್ಮ ದೇಹದಲ್ಲಿರುವಂತಹ ಹೆವಿ ಹೀಟು ಕಡಿಮೆ ಆಗುತ್ತೆ. ಇನ್ನು ನನ್ನ ಮಗಳನ್ನ ಅಂಗನವಾಡಿಯಿಂದ ಕರ್ಕೊಂಬಂದು ಅವಳಿಗೆ ಸ್ವಲ್ಪ ಊಟ ಎಲ್ಲ ತಿನ್ನಿಸ್ಕೊಂಡೆ. ಅಷ್ಟರಲ್ಲಿ ಹಾಗೇನೇ ಆಟ ಆಡ್ತಾಯಿದ್ಲು. ಮೆಹಂದಿ ಕೋನ್ ಸಿಕ್ತು, ನನಗೆ ಮೆಹಂದಿ ಬೇಕು ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ಲು. ಮಲ್ಗೋ ಟೈಮಲ್ಲಿ ಮೆಹಂದಿ ಹಾಕ್ಕೊಂಡ್ರೆ ಹಾಸಿಗೆಗೆ ಬಟ್ಟೆಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬೇಡ ಅಂದ್ರೂ ಕೇಳಲಿಲ್ಲ. ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ ಅಂತ ಹಾಕಿಸ್ಕೊಂಡ್ಲು. ನಾನು ಕೂಡ ಸಿಂಪಲ್ ಆಗಿರುವಂತಹ ಒಂದು ಮೆಹಂದಿ ಡಿಸೈನ್ನ ಹಾಕಿದೆ. ಒಂದು ಕೈಗೆ ಸಾಕು ಅಂತ ಹೇಳಿದ್ಲು, ಕೊನೆಗೆ ಎರಡು ಕೈಗೆ ಬೇಕು ಅಂತ ಹಠ ಮಾಡಿ ಹಾಕಿಸ್ಕೊಂಡ್ಲು. ನನ್ನ ಮಗಳಿಗೆ ಹಾಕಿರುವಂತಹ ಮೆಹಂದಿ ಡಿಸೈನ್ ಹೇಗಿದೆ ಅಂತ ನೋಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ.
ಸಾಕಾ ಬೇಕಾ?
ಪಚ್ಚಿ ಮಾಡ್ತೀರಾ ಇನ್ನ? ಮೆಹಂದಿ ಹಾಕಿದ್ದು ನೋಡಿ ಫುಲ್ ಖುಷಿ ಆಗೋಗ್ಬಿಟ್ಲು. ಒಂದು 10 ನಿಮಿಷ ಆಟ ಆಡ್ತೀನಿ ಅಂತ ಅಂದ್ಲು. ಸರಿ ಆಟ ಆಡಲಿ ಅಂತ ಸುಮ್ಮನೆ ಅದೇ. ಯಾಕೆ ಅಂತ ಅಂದರೆ ಅವಳ ಕೈಗೆ ಹಾಕಿರುವಂತಹ ಮೆಹಂದಿ ಸ್ವಲ್ಪ ಡ್ರೈ ಆಗಲಿ ಅಂತ. ಸರಿ ಅಂತ 10 ನಿಮಿಷ ಆದಮೇಲೆ ಅವಳನ್ನ ಕರ್ಕೊಂಡೋಗಿ ನಾನೇ ಮಲಗಿಸ್ದೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಅಂಬ್ಲಿನ ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಕುಡಿ. ಈ ಬೇಸಿಗೆ ಟೈಮಲ್ಲಿ ನಮ್ಮ ದೇಹಕ್ಕೆ ತಂಪು ಪಾನೀಯಗಳು ತುಂಬಾ ಮುಖ್ಯ. ಧನ್ಯವಾದಗಳು.